ನಮ್ಮ ಮುಖ್ಯಮಂತ್ರಿಗಳು ಎಲ್ಲರ ಮಾತನ್ನು ಶಾಂತ ಶಾಂತ ಚಿತ್ತದಿಂದ ಕೇಳ್ತಾ ಇದ್ದಾರೆ. ಕೆಲವರು ಎಲ್ಲಿ ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಈಗೀಗ ಎಚ್ಚರ ಮಾಡ್ತಾ ಇರ್ತಾರೆ. ನೀವು ಯಾರ್ಯಾರು ಏನೇನು ಮಾತಾಡಿದ್ರೆ ಎಲ್ಲನೂ ವಾಪಸ್ ಹೇಳ್ಬಿಡ್ತಾರೆ ಅವರು. ಇದು ನಿಮಗೆ ಗೊತ್ತಿರಲಿ, ಅದೆಲ್ಲ ಗೊತ್ತಿರೋದು ನನಗೆ. Siddaramaiah ರು ಏನು ಅಂತ ಗೊತ್ತಿರೋದು ನನಗೇನೆ. ಅವರು ಅಪ್ಪಟ ಚಿನ್ನ, ಹೈಲಿ ಟ್ರಾನ್ಸ್ಪರೆಂಟ್. ಯಾವುದೇ ಸ್ವಾರ್ಥಕ್ಕಾಗಲಿ ಲಾಭಕ್ಕಾಗಲಿ ಎಂದೂ ಟೆಂಪ್ಟ್ ಆದವರಲ್ಲ, ಅದಕ್ಕೆ ಉತ್ತೇಜನ ಕೊಡೋರು ಅಲ್ಲ, ಕೊಡೋದು ಇಲ್ಲ. ನೇರ ನಿಷ್ಠೂರವಾಗಿ ಮಾತಾಡೋರು. ಅವರ ಸಾರ್ವಜನಿಕ ಜೀವನದ ಉದ್ದಕ್ಕೂ constitution, democracy, social justice and welfare, protection of civil rights ಹೋರಾಟಗಳು ಅವರ ಜೀವನದ ಉದ್ದಕ್ಕೂ ನಡೆದು ಬಂದ ದಾರಿ ಇದು. ಇದರಲ್ಲಿ ಯಾವ ಸಂದರ್ಭದಲ್ಲೂ ಯಾರ ಜೊತೆಗೂ ಕೂಡ ರಾಜಿ ಆದವರಲ್ಲ. 40 ವರ್ಷದ ಸುದೀರ್ಘ ರಾಜಕೀಯದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. Siddaramaiah ಏನು ಅಂತ ಗೊತ್ತಾಗಬೇಕಾದ್ರೆ ನಮ್ಮ ಪ್ರೊಫೆಸರ್ಸ್ ಎಲ್ಲ ಮಾತಾಡಿದ್ದಾರೆ. ಅವರು 14 ಆಯಾಮಗಳನ್ನ ತೆಗೆದು ವಿಶ್ಲೇಷಣೆ ಮಾಡಬೇಕು. 15, okay, subject to correction. Thank you madam, Vakil madam. 15 ಆಯಾಮಗಳನ್ನು ತೆಗೆದು ನೋಡಬೇಕು. ಅದು ತೆಗೆದು ನೋಡಿದ್ರೆ ಪ್ರಿಯಾಂಬಲ್ನ ಕಡ್ಡಾಯ ಓದಿ ಅಂತ ಹೇಳಿದೀವಲ್ಲ ನಾವು, ಅದನ್ನೆಲ್ಲ ಅಲ್ಲಿ ಕಾಣ್ಬೋದು. ಪ್ರಿಯಾಂಬಲ್ನ ಎಲ್ಲ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಿಗೆ ಓದಿ ಅಂತ ಹೇಳಿದ್ದೆ ನಾವೆಲ್ಲ ಭಾರತೀಯರಂತ ಗೊತ್ತಾಗಲಿ, ಎಲ್ಲರ ಹಕ್ಕನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿರೋದು ಅರ್ಥ ಆಗಲಿ ಅಂತಲೇ ನಾವು ಹೇಳಿರ್ತಕ್ಕಂಥದ್ದು. ಅದು ನಿಮಗೆ ಅರ್ಥ ಆಗುತ್ತೆ. ಕೆಲವ್ರಿಗೆ ಹೊಟ್ಟೆ ಉರಿ, Siddaramaiah ಕಂಡ್ರೇ ಹೊಟ್ಟೆ ಉರಿ. ಯಾಕೆ ಹೊಟ್ಟೆ ಉರಿ ಅಂದರೆ, Siddaramaiah ಹೆಂಗಾರ ಮಾಡಿ ಚೇರ್ ಖಾಲಿ ಆಗತ್ತೆ, ನಮ್ಮ ಚೇರ್ ಸಿಕ್ಕಲ್ವಲ್ಲ ಅಂತ. ಆನೆ ಹೋಗ್ತಾ ಇರ್ತದೆ, ನರಿ ಹಿಂದೆ ನೋಡ್ತಾ ಇರ್ತದೆ, ಕೆಳಗಡೆ ಅಲ್ಲಾಡುತ್ತೆ, ಅದು ಬೀಳಲ್ಲ, ನರಿಗೆ ಸಿಗಲ್ಲ. ಸೊ ಈ ಥರ ಕಾಯ್ತಾ ಏನೋ ಮಾಡಿ ಮಾಡಕ್ಕೆ ನೋಡ್ತಾ ಇದ್ದಾರೆ. ಆದರೆ ಈ ನೆಲದ ಕಾನೂನು, ಈ ರಾಜ್ಯದ ಜನರು Siddaramaiah ಏನು ಅಂತ ಗೊತ್ತಿದೆ, Siddaramaiah ಯಾರು ಪರ ಇದ್ದಾರೆ ಅನ್ನೋದು ಗೊತ್ತಿದೆ.
ಯಾಕೆಂದರೆ ಅವರು ಸಂವಿಧಾನದ ವಿಧೇಯಕ ವಿದ್ಯಾರ್ಥಿ. It's a discipline student to the constitution. ಅದಿದ್ಮೇಲೆ ಎಲ್ಲರೂ ಒಂದೇ ಥರ ನೋಡ್ತಾರಲ್ಲ, ಸಮನಾಗಿ ನೋಡ್ತಾರಲ್ಲ. ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡಿ ಅಲ್ಲಿ ಕೆಲವು ಮಾತಾಡಿದ್ದಾರೆ. We have to come back to inequality to mark to achieve the goal of sustainable development ಅಂತ. ಅದೇ ನಮ್ಮ ಪ್ರೊಫೆಸರ್ ಹೇಳಿದ್ರು, ಸ್ಥಿರ ಅಭಿವೃದ್ಧಿ ಆಗಬೇಕಾದ್ರೆ ಏನೇನು ಬೇಕು ಅಂತೇಳಿ. ಅವರೆಲ್ಲ ಎಕ್ಸ್ಪರ್ಟ್ಸ್, ಅವರು ವಿದ್ವಾಂಸರು ಆರ್ಥಿಕ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ. ಅದರ ಜೊತೆಗೆ ಸ್ವತಂತ್ರ ಅಂದರೆ ಏನು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರೆ, ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಇಲ್ಲದೇ ಇದ್ದರೆ ಅದು ಸ್ವತಂತ್ರನೇ ಅಲ್ಲ ಅಂತ ಹೇಳಿದ್ದಾರೆ ಅಂಬೇಡ್ಕರ್. ಇಷ್ಟಕ್ಕೂ Siddaramaiah ನವರು ಅಥವಾ ಮಹದೇವಪ್ಪ ಅವ್ರ ಜೊತೆಗೆ ಸೇರಿ ಇದನ್ನು ತರಕ್ಕೆ ಏನು ಕಾರಣ? ಏನು ವೋಟ್ ತಗೋಬೇಕಾಗಿತ್ತಾ? ಜನಗಳು ಒಲಿಸ್ಕೋಬೇಕಾಗಿತ್ತಾ? ನನ್ನ ಬಿಟ್ಟು ಯಾರೂ ಲೀಡರೇ ಇಲ್ಲ ಅಂತ ಅನ್ಸ್ಕೋಬೇಕಾಗಿತ್ತಾ? ಇದು ಯಾವುದೂ ಇಲ್ಲ.